ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಒಲವಿನ ಅಭಿಸಾರಿಕೆ ಕಥೆಯ ಐವತ್ನಾಲ್ಕನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ತರಗತಿಯಲ್ಲಿ ಬೋಧನೆ ಮಾಡುತ್ತಿದ್ದವಳಿಗೆ ತಲೆ ಸುತ್ತಿ ಬಂದ ಹಾಗಾಗಿತ್ತು. ಆದರೂ ಅದನ್ನು ಮಕ್ಕಳ ಮುಂದೆ ತೋರಿಸಿಕೊಳ್ಳದವಳು ಸೀರೆಯ ಸೆರಗಿನಿಂದ ಬೆವರಿದ ಮುಖವನ್ನು ಒರೆಸಿಕೊಂಡು ಮತ್ತೆ ಪಾಠ ಮಾಡಲು ಶುರು ಮಾಡಿದಳು ಸಮೃದ್ಧಿ. ತರಗತಿಯ ಅವಧಿ ಮುಗಿದ ತಕ್ಷಣ ಸ್ಟಾಫ್ ರೂಮ್ನೊಳಗೆ ಬಂದವಳು ಫ್ಯಾನ್ನ ಅಡಿಯಲ್ಲಿ ಕೂತು ಬಾಟಲಿಯಲ್ಲಿ ತುಂಬಿಸಿದ್ದ ಎಲ್ಲ ನೀರನ್ನು ಒಂದೇ ಬಾರಿಗೆ ಕುಡಿದು ದೀರ್ಘ ನಿಟ್ಟುಸಿರುವೊಂದನ್ನು ಹೊರದಬ್ಬಿದಳು. ದಣಿದು ಕಳೆಗುಂದಿದವಳ ಮುಖವನ್ನು ಕಂಡೊಡನೆಯೇ ಅವಳ ಸಹೋದ್ಯೋಗಿ ಕವಿತಾರವರಿಗೆ ಅನುಮಾನ ಬಂದಿತ್ತು. ಸಮೃದ್ಧಿ ಮೇಡಮ್, ಮೈಗೆ ಹುಷಾರಿಲ್ವಾ? ತುಂಬ ಸುಸ್ತಾಗಿರೋರ ಥರ ಕಾಣಿಸ್ತಾ ಇದ್ದೀರಾ, are you okay ಎಂದು ಕಾಳಜಿಯಿಂದ ಕೇಳಿದರು. Yeah madam, I am okay ಎಂದು ಮಾತನ್ನು ಅಲ್ಲಿಗೆ ಮುಗಿಸಿದವಳಿಗೆ ತನ್ನ ಆರೋಗ್ಯದಲ್ಲಿ ಏರುಪೇರು ಆಗಿದೆ ಎಂಬುದು ಸ್ಪಷ್ಟವಾಗಿ ತಿಳಿದಿದೆ. ಆದರೂ ಅದನ್ನು ಯಾರ ಜೊತೆಯೂ ಹೇಳಿಕೊಳ್ಳಲು ಒಲ್ಲಳು. ತುಸು ಹೊತ್ತು ಕೂತವಳು ನಂತರ ಎದ್ದು ಪುಸ್ತಕಗಳನ್ನು ಹಿಡಿದುಕೊಂಡು ಮತ್ತೊಂದು ತರಗತಿಗೆ ಹೋದಳು. ಸರ್, ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ತಪ್ಪಾಗಿ ತಿಳ್ಕೋಬೇಡಿ. ನೀವು ಸಮೃದ್ಧಿ ಮೇಡಮ್ನ ಮದುವೆ ಆದ ಹಿಂದಿನ ಕಾರಣನೇ ಬೇರೆ. ಆದರೆ ಈಗ ನೀವು ಆ ಉದ್ದೇಶವನ್ನೇ ಮರ್ತಿರೋ ಹಾಗಿದೆ. ಒಂದು ರೀತಿಲಿ ನೀವು ಆ ಉದ್ದೇಶನ ಮರೆತರೆ ತುಂಬ ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ಅವರು ನೀವು ಅಂದುಕೊಂಡಷ್ಟು ಸೊಕ್ಕಿರೋ ಹುಡುಗಿ ಅಲ್ಲ ಸರ್. ನಾನು ನೋಡಿರೋ ಮಟ್ಟಕ್ಕೆ ತುಂಬ ಒಳ್ಳೆಯ ಹುಡುಗಿ. ಅವರಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಗೌರವ ಇದೆ. ಆದರೆ ಮುಂದೊಂದು ದಿನ ನೀವು ಅವರನ್ನು ಯಾಕಾಗಿ ಮದುವೆ ಆದರೆ ಅನ್ನೋ ಸತ್ಯ ಅವರಿಗೇನಾದರೂ ಗೊತ್ತಾದರೆ ಖಂಡಿತ ನಿಮ್ಮ ಜೀವನ ಹಳಿ ತಪ್ಪುತ್ತೆ ಸರ್. ಯಾಕಂದರೆ ನೀವು ಅವರನ್ನು ದ್ವೇಷ ಮಾಡ್ತಾ ಮಾಡ್ತಾನೆ ನಿಮಗೆ ಅರಿವಿಲ್ಲದ ಹಾಗೆ ನೀವು ಅವರನ್ನು ಪ್ರೀತಿಸೋಕೆ ಶುರು ಮಾಡಿದ್ದೀರ. ನೀವು ಇಲ್ಲ ಅಂತಂದರೂ ಇದೆ ಅಂತಂದರೂ ಸತ್ಯ ಯಾವತ್ತೂ ಬದಲಾಗಲ್ಲ ಸರ್. ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲದೆ ಹೋದರೆ ನಿಮ್ಮ ಮನಸ್ಸನ್ನೇ ಕೇಳ್ಕೊಳ್ಳಿ. ನಿಮ್ಮಿಬ್ಬರ ಜೋಡಿ ತುಂಬಾ ಚೆನ್ನಾಗಿದೆ. ಈ ಕೋಪ ತಾಪ ಎಲ್ಲನೂ ಬದಿಗಿಟ್ಟು ಮೇಡಮ್ ಜೊತೆ ಚೆನ್ನಾಗಿರಿ ಸರ್, ಇದೇ ನನ್ನ ಆಸೆ. ತಪ್ಪಾಗಿ ಏನಾದರೂ ಮಾತಾಡಿದರೆ I am sorry ಎಂದ ಜಯರಾಮ್ ಅಲ್ಲಿ ನಿಲ್ಲದೆ ಕೆಲಸ ನಡೆಯುತ್ತಿದ್ದ ಫ್ಯಾಕ್ಟರಿಯತ್ತ ಹೋದರೆ ಅವನ ಮಾತು ಕೇಳಿ ಪೆಚ್ಚಾಗಿ ಕೂತನು ವಿಕ್ರಮ್. ವಾಟ್? ಏನು ಹೇಳ್ತಾ ಇದ್ದಾನೆ ಇವನು? ನಾನು ಸಮೃದ್ಧಿನ ಲವ್ ಮಾಡ್ತಾ ಇದ್ದೀನ? ನೋ ವೇ, ಚಾನ್ಸೇ ಇಲ್ಲ. ನನಗೆ ಅವಳ ಮೇಲೆ ಇರೋದು ಬರೀ ದ್ವೇಷ, ಕೋಪ. ಹೀಗಿದ್ದಾಗ ಅವಳ ಮೇಲೆ ಪ್ರೀತಿ ಹೇಗೆ ಹುಟ್ಟೋಕೆ ಸಾಧ್ಯ? ಇವನು ಸುಳ್ಳು ಹೇಳ್ತಾ ಇದ್ದಾನೆ, ನನ್ನ ಮೈಂಡ್ನ ಡೈವರ್ಟ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾನೆ. ಈಡಿಯಟ್, ನನ್ನ ಮನಸ್ಸಿನ ಮಾತು ಏನು ಅಂತ ನನಗೆ ಗೊತ್ತಿಲ್ವಾ? ನನಗೇನೇ ಬುದ್ಧಿ ಹೇಳೋಕೆ ಬರ್ತಾನೆ, ಸ್ಟುಪಿಡ್ ಎಂದು ತನಗೆ ತಾನೇ ಏನೇನೋ ಬಡಬಡಿಸಿಕೊಂಡವನು ಟೇಬಲ್ ಮೇಲೆ ಇಟ್ಟಿದ್ದ ನೀರನ್ನು ಒಮ್ಮೆಲೆ ಗುಟುಕೇರಿಸಿದನು. ಅದೇಕೋ ಅವನ ಮನಸ್ಸು ಶಾಂತವಾಗುತ್ತಿಲ್ಲ.
ಅವನ ಮನಸ್ಸಿನಲ್ಲಿ ಕೋಲಾಹಲವನ್ನೇ ಎಬ್ಬಿಸಿದ್ದಾವೆ ಜಯರಾಮ್ನ ಮಾತುಗಳು. ನಿನಗೆ ನೀನೇ ಯಾಕೆ ಸುಳ್ಳು ಹೇಳ್ಕೊಳ್ತಾ ಇದ್ದೀಯ ವಿಕ್ರಮ್? ನೀನು ಬೇರೆಯವರ ಹತ್ರ ಸುಳ್ಳು ಹೇಳಬಹುದು, ಆದರೆ ನನ್ನ ಹತ್ರ ಅಲ್ಲ. ನಾನು ನಿನ್ನ ಆತ್ಮಸಾಕ್ಷಿ. ಅವನು ಹೇಳಿದ್ದು ನಿಜಾನೇ. ಯಾರನ್ನ ಕಂಡ್ರೆ ಆಗಲ್ಲಂತ ಮುಖ ತಿರುಗಿಸ್ತಾ ಅವರನ್ನ ಕಂಡ್ರೆ ಕಿಡಿಕಾರ್ತಾ ಇದ್ಯೋ ಅವರನ್ನೇ ನೀನು ಪ್ರೀತಿಸೋಕೆ ಶುರು ಮಾಡಿದ್ದೀಯ. ಇದನ್ನೇ ಪ್ರೀತಿ ಅನ್ನೋದು. ಮಾತು ಎತ್ತಿದ್ರೆ ನನಗೆ ಅವಳನ್ನು ಕಂಡ್ರೆ ಆಗಲ್ಲ, ನಾನು ಅವಳನ್ನು ದ್ವೇಷ ಮಾಡ್ತೀನಿ, ಅವಳು ನನ್ನ ಶತ್ರು ಅಂತೀಯಲ್ಲ, ಮತ್ತೆ ಅವಳನ್ನು ಯಾಕಿಷ್ಟೊಂದು ಹಚ್ಕೊಂಡು ಬಿಟ್ಟಿದ್ದೀಯಾ? ಏನೋ ಅವಳು ಇಲ್ಲದೆ ಹೋದರೆ ಪ್ರಪಂಚನೇ ಇಲ್ಲ ಅನ್ನೋ ಥರ. ಅವಳು ಒಂದ್ಸಲ ಕಣ್ಣು ತಪ್ಪಿಸಿ ಎಲ್ಲಾದರೂ ಹೋದರೆ ನಿನ್ನ ಹೃದಯ ನಿನ್ನ ಮಾತನ್ನೇ ಕೇಳಲ್ಲ. ಸಾವಿರ ಜನ ಇದ್ರೂ ನಿನ್ನ ಕಣ್ಣು ಮಾತ್ರ ಅವಳನ್ನೇ ಹುಡುಕ್ತಾ ಇರುತ್ತೆ ಯಾಕೆ? ತನ್ನ ಆತ್ಮಸಾಕ್ಷಿಯ ಪ್ರಶ್ನೆಗೆ ಒಂದೇ ಕ್ಷಣ ಸ್ತಬ್ಧನಾಗಿ ನಿಂತು ಬಿಟ್ಟನು ವಿಕ್ರಮ್. ಮುಖವೆಲ್ಲ ಬೆವೆತು ಒಡೆದಿದೆ. ಯಾಕಂದ್ರೆ ಯಾಕಂದ್ರೆ ಎಂದವನಿಗೆ ಮುಂದೆ ಮಾತನಾಡಲಾಗಲಿಲ್ಲ. ಯಾಕಂದ್ರೆ ಅವಳು ನಿನ್ನ ಹೆಂಡತಿ, ನಿನ್ನ ಸ್ವಂತ. ಅವಳನ್ನು ನೀನು ಪ್ರೀತಿಸ್ತಾ ಇದ್ದೀಯ, ಇದೇ ಕಾರಣ. ಯಾರನ್ನ ಕಂಡ್ರೆ ಆಗಲ್ಲ, ಇಷ್ಟ ಇಲ್ಲ ಅಂತೀವೋ ಕೊನೆಗೆ ನಮಗೆ ಗೊತ್ತಿಲ್ಲದ ಹಾಗೆ ನಾವು ಅವರನ್ನೇ ಪ್ರೀತಿಸೋಕೆ ಶುರು ಮಾಡ್ತೀವಿ. ಇದನ್ನೇ ಜೀವನ ಅನ್ನೋದು. ಈ ಜೀವನನ ಅರ್ಥ ಮಾಡಿಕೊಂಡು ಬದುಕು ನಡೆಸಿದ್ರೆ ಬಾಳು ಬಂಗಾರ. ತನ್ನ ಅಂತರಂಗದ ಮಾತುಗಳನ್ನು ಕೇಳಿದವನು ದಿಗ್ಮೂಢನಾಗಿ ಬಿಟ್ಟನು. ವಿಕ್ರಮ್, ರೂಮಲ್ಲಿ ಸಮೃದ್ಧಿ ಇದ್ದಾಳೇನಪ್ಪ ಎಂದು ಬಾಗಿಲ ಬಳಿಯಲ್ಲಿ ನಿಂತು ಕೇಳಿದ ಪುಷ್ಪರವರಿಗೆ, ಇಲ್ಲ ಅಮ್ಮ, ಅವಳು ಸಮ್ಮು ಹತ್ರ ಮಾತಾಡಬೇಕು ಅಂತ ಅವಳ ರೂಮಿಗೆ ಹೋದ್ಲು. ಏನಾದರೂ ಮಾತಾಡಬೇಕಿತ್ತಾ? ಕೂತಿದ್ದವನು ಎದ್ದು ನಿಂತು ಕೇಳಿದನು. ಏನಿಲ್ಲ ಏನಿಲ್ಲಪ್ಪ, ನಾನೇ ಅವಳಲ್ಲಿ ಮಾತಾಡ್ತೀನಿ, ನೀನು ನಿನ್ನ ಕೆಲಸ ಮಾಡು ಎಂದವರೇ ಬಾಗಿಲು ಎಳೆದುಕೊಂಡು ಸಮ್ಮುವಿನ ಕೋಣೆಯತ್ತ ಹೆಜ್ಜೆ ಹಾಕಿದರು ಪುಷ್ಪ. ತಾಯಿಯ ಮಾತಿಗೆ ಅಷ್ಟಾಗಿ ತಲೆ ಕೆಡಿಸಿಕೊಳ್ಳದವನು ತನ್ನ ಕೆಲಸದಲ್ಲಿ ತಾನು ನಿರತನಾದನು ವಿಕ್ರಮ್. ಟೈಮ್ ಟೈಮ್ಗೆ ಊಟ ಮಾಡು, ಆಮೇಲೆ ಚೆನ್ನಾಗಿ ಹಣ್ಣು ತಿನ್ನು, ಹಾಗೆ ಸರಿಯಾಗಿ ಊಟ ಮಾಡು, ಹಾಲು ಕುಡಿ. ನಿನಗೇನೇನು ಬೇಕೋ ಅದನ್ನೆಲ್ಲ ಜಯಮ್ಮನ ಹತ್ರ ಮಾಡಿಸ್ಕೊಂಡು ತಿನ್ನು. ಅವಳು ಮಾಡಿಕೊಡದಿದ್ದರೆ ನನ್ನ ಹತ್ರ ಹೇಳು, ನಾನೇ ಮಾಡಿಕೊಡ್ತೀನಿ. ಒಟ್ಟಿನಲ್ಲಿ ಆರಾಮಾಗಿರು, ಸ್ಟ್ರೆಸ್ ತಗೊಳ್ಬೇಡ. ಗಂಡ ತಂದು ಕೊಟ್ಟ ಅಂತ ಹಾಳು ಮೂಳೆಲ್ಲ ತಿನ್ನೋದಲ್ಲ ಎಂದು ವಿಕ್ರಾಂತ್ನತ್ತ ಓರೆ ನೋಟ ಬೀರಿ ಸಮಷ್ಟಿಯ ಬಳಿ ನಕ್ಕು ಹೇಳಿದಳು ಸಮೃದ್ಧಿ. ಅವಳ ಮಾತು ಕೇಳಿ ಸಮಷ್ಟಿಗೂ ನಗು ಬಂದು ಬಿಟ್ಟಿತ್ತು. ಅದಕ್ಕೆ ನೀವು ಅವಳ ಟೀಮ್ಗೇನೆ ಹೋಗಿ ಸೇರ್ಕೊಂಡ್ಬಿಟ್ರೆ ನನಗೆ ಸಪೋರ್ಟ್ ಮಾಡೋರು ಯಾರು? ನಾನೇನು ನಿಮ್ಮ ತಂಗಿಗೆ ಹಾಳು ಮೂಳು ತಿಂದು ತಂದು ಕೊಡ್ತಿಲ್ಲ. ನಿಮ್ಮ ತಂಗಿನೇ ಮನೆಯವರಿಗೆ ನನಗೆ ಗೊತ್ತಾಗದ ಹಾಗೆ ತೋರಿಸ್ಕೊಂಡು ಅಂಗಡಿಯಿಂದ ತರಿಸ್ಕೊಂಡು ತಿನ್ನೋದು. ಮೊದಲು ಅವಳಿಗೆ ಬುದ್ಧಿ ಹೇಳಿ ಎಂದು ತಾನು ಅವಳ ಜೊತೆ ನಕ್ಕನು ವಿಕ್ರಾಂತ್. ಈಗ ತಂಗಿಯ ಕಡೆ ದುರುಗುಟ್ಟಿ ನೋಡಿದವಳು, ಹೌದಾ ಸಮ್ಮು, ನಮ್ಗಳ ಕಣ್ಣು ತಪ್ಪಿಸಿ ಹೊರಗಡೆಯಿಂದ ತಿಂಡಿ ತರಿಸ್ಕೊಂಡು ತಿಂತೀಯಾ ಎಂದು ಕೇಳಿದವಳಿಗೆ, ಇಲ್ಲ ಕಣೇ, ಇವನು ಸುಳ್ಳು ಹೇಳ್ತಾ ಇದ್ದಾನೆ. ಮನೆಯಲ್ಲಿ ನನ್ನ ಅಕ್ಕ ಅಷ್ಟೊಂದು ಚೆನ್ನಾಗಿ ಅಡುಗೆ ಮಾಡಿ ಹಾಕ್ತಾ ಇರಬೇಕಾದ್ರೆ ನಾನ್ಯಾಕೆ ಹೊರಗಡೆಯಿಂದ ತರಿಸ್ಕೊಂಡು ತಿನ್ನಲಿ ಎಂದು ತಾನು ಮಾತು ಮುಂದುವರಿಸಿದಳು ಸಮಷ್ಟಿ. ಆ ಕೋಣೆಯ ತುಂಬ ಮೂವರ ನಗುವಿನದ್ದೇ ಸದ್ದು. ಅವರು ಮೂವರು ಹರಟೆ ಹೊಡೆಯುತ್ತಾ ನಗುತ್ತಾ ಮಾತನಾಡುತ್ತಿರುವ ಸದ್ದು ಪುಷ್ಪರವರ ಕಿವಿಗೂ ಬಿದ್ದಿತು. ಅದೇಕೋ ಒಳಗಡೆ ಹೋಗಲು ಅವರ ಮನಸ್ಸು ಒಪ್ಪಲಿಲ್ಲ. ಹಿಂದೆ ಮುಂದೆ ಯೋಚಿಸುತ್ತಾ ಅಲ್ಲೇ ನಿಂತು ಬಿಟ್ಟರು. ಆದರೆ ಹೀಗೆ ನಿಂತು ಬಿಟ್ಟರೆ ತನ್ನ ಕೆಲಸ ಆಗುವುದಿಲ್ಲ ಅಂದುಕೊಂಡವರು ಗಟ್ಟಿ ಮನಸ್ಸು ಮಾಡಿ ಸಮೃದ್ಧಿ ಎಂದು ಬಾಗಿಲ ಬಳಿಯಲ್ಲೇ ನಿಂತು ಕರೆದರು. ಅವರ ಕೂಗು ಕಿವಿಗೆ ಬೀಳುತ್ತಿದ್ದ ತಕ್ಷಣ ಅವರ ನಗುವು ಕೂಡ ನಿಂತಿತ್ತು. ಶುಭರಾತ್ರಿ ಹೇಳಿದವಳು ಅಲ್ಲಿಂದ ಎದ್ದು ಹೊರಗಡೆ ಬಂದಳು. ಅತ್ತೆ? ಸಮೃದ್ಧಿ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಬಾ ನನ್ನ ಜೊತೆ ಎಂದವರೇ ಅವಳ ಅನುಮತಿಗೂ ಕಾಯದೆ ಅವಳನ್ನು ಕರೆದುಕೊಂಡು ಗಾರ್ಡನ್ನತ್ತ ಬಂದರು. ಇಷ್ಟು ಹೊತ್ತಲ್ಲಿ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದರು ಎಂದು ತಬ್ಬಿಬ್ಬಾದಳು ಅವಳು. ಅತ್ತೆ ಏನು ವಿಷಯ ಎಂದು ಕೇಳಿದವಳಿಗೆ, ನಿನ್ನಿಂದ ತುಂಬ ದೊಡ್ಡ ಸಹಾಯ ಆಗಬೇಕಿತ್ತಮ್ಮ ಸಮೃದ್ಧಿ, ಈ ಕೆಲಸ ನಿನ್ನಿಂದ ಮಾತ್ರ ಸಾಧ್ಯ, ಅದಕ್ಕೆ ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದೆ. ಯಾಕಂದರೆ ಈ ವಿಷಯ ನಿನ್ನ ಗಂಡನಿಗೆ ಗೊತ್ತಾಗಬಾರ್ದು ಎಂದರು. ಅವರ ಮಾತು ಕೇಳಿ ಅವಳ ಹುಬ್ಬುಗಳು ಗಂಟು ಹಾಕಿಕೊಂಡವು. ಸಹಾಯನ ಎಂದು ಕೇಳಿದವಳಿಗೆ, ಹೌದು, ನೀನು ನನ್ನ ಮಗ ಮಣಿಕಾಂತ್ನನ್ನ ಮತ್ತು ನನ್ನ ದೊಡ್ಡ ಮಗ ವಿಕ್ರಮ್ನನ್ನ ಒಂದು ಮಾಡಬೇಕು. ಅವನು ಮತ್ತೆ ಈ ಮನೆಗೆ ಸೇರೋ ಹಾಗೆ ಆಗಬೇಕು. ವಿಕ್ರಮ್ ಮಣಿ ಇಬ್ಬರೂ ಒಂದಾಗಬೇಕು. ನಾವೆಲ್ಲರೂ ಒಟ್ಟಾಗಿ ಜೀವನ ನಡೆಸಬೇಕು. ಹಾಗಾಗಬೇಕು ಅಂದರೆ ಈ ಮನೆಗೆ ಮಣಿ ಮತ್ತೆ ಬರಬೇಕು. ವಿಕ್ರಮ್ ಮನಸ್ಸು ಬದಲಾಯಿಸಬೇಕು. ಅವರಿಬ್ಬರ ನಡುವಿನ ಮನಸ್ತಾಪ ಅನ್ನೋ ಗೋಡೆ ಮುರಿದು ಬಿದ್ದು ಅಲ್ಲಿ ಪ್ರೀತಿ ಅನ್ನೋ ಗೋಡೆ ಹುಟ್ಟಬೇಕು. ಇದೇ ನನ್ನ ಕೊನೆ ಆಸೆ. ಇದನ್ನು ನೀನು ಈಡೇರಿಸ್ತೀಯ ಅನ್ನೋ ಸಂಪೂರ್ಣ ನಂಬಿಕೆ ನನಗಿದೆಯಮ್ಮ. ದಯವಿಟ್ಟು ಆ ನಂಬಿಕೆನ ಸುಳ್ಳಾಗೋಕೆ ಬಿಡಬೇಡ ಎಂದವರೇ ಅವಳ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಎದ್ದು ಮನೆಯೊಳಗೆ ಹೋದರೆ ಅವರ ಮಾತು ಕೇಳಿ ಕೊರೆಯುತ್ತಿದ್ದ ಆ ಚಳಿಗೂ ಅವಳ ಮೈಯಿಂದ ಬೆವರು ಕಿತ್ತು ಬಂದಿತ್ತು. ಬಾಯಿ ಮಾತಲ್ಲಿ ಹೇಳಿದಷ್ಟು ಸುಲಭವಲ್ಲವಲ್ಲ ಅವರ ಆಸೆಯನ್ನು ಈಡೇರಿಸುವುದು. ಯಾಕೆಂದರೆ ಅವರಿಬ್ಬರ ನಡುವೆ ಇರುವುದು ಮನಸ್ತಾಪ ಎಂಬ ದೊಡ್ಡ ಗೋಡೆ. ಅದನ್ನು ಹೊಡೆದು ಬೀಳಿಸಿ ಪ್ರೀತಿ ಎಂಬ ಗೋಡೆಯನ್ನು ಸ್ಥಾಪನೆ ಮಾಡುವುದು ಸುಲಭದ ಕಾರ್ಯವಲ್ಲವಲ್ಲ. ಆದರೂ ಕೊಟ್ಟ ಮಾತಿಗೆ ತಪ್ಪಲಾರಳು ಅವಳು. ಅದೇನೋ ಗಟ್ಟಿಯಾಗಿ ನಿರ್ಧಾರ ಮಾಡಿದವಳು ತನ್ನ ಕೋಣೆಯತ್ತ ಹೆಜ್ಜೆ ಹಾಕಿದಳು. ಸಮೃದ್ಧಿ ಮೇಲೆ ನನಗೆ ಯಾವ ತರಹದ ಭಾವನೆ ಇದೆ ಅಂತಾನೆ ಅರ್ಥ ಆಗ್ತಿಲ್ಲ. ಒಂದು ವೇಳೆ ಜಯರಾಮ್ ಹೇಳಿದ ಮಾತು ಸತ್ಯನೇ ಆಗಿರಬಹುದಾ? ಹಾಗಾದರೆ ನಾನು ನನ್ನ ಉದ್ದೇಶನ ಮರೆತು ಬಿಟ್ಟಿದ್ದೀನಾ? ಇಲ್ಲ, ಇದಕ್ಕೆಲ್ಲ ಆದಷ್ಟು ಬೇಗ ಪೂರ್ಣ ವಿರಾಮನ ಹಾಕಿಬಿಡಬೇಕು. ಈಗ ನನ್ನ ಹತ್ರ ಇರೋದು ಎರಡೇ ದಾರಿ. ಒಂದು, ನನ್ನ ಜೀವನದಿಂದ ಅವಳನ್ನು ಸಂಪೂರ್ಣವಾಗಿ ಹೊರಗಡೆ ಹಾಕೋದು. ಇನ್ನೊಂದು, ಅವಳು ನನ್ನ ಜೀವನದಿಂದ ಹೊರಗಡೆ ಹೋಗದೇ ಇರೋ ಹಾಗೆ ನೋಡ್ಕೊಳ್ಳೋದು. ಆದಷ್ಟು ಬೇಗ ನನ್ನ ದಾರಿನ ನಾನು ಕಂಡ್ಕೋಬೇಕು ಎಂದು ಗಲ್ಲದ ಮೇಲೆ ಕೈಯಿಟ್ಟು ಏನನ್ನು ಯೋಚಿಸುತ್ತಾ ಕೂತಿದ್ದನು ವಿಕ್ರಮ್. ಅಷ್ಟರಲ್ಲಿ ಬಾಗಿಲನ್ನು ಸರಿಸಿ ಒಳಬಂದವಳು ಅವನಿನ್ನೂ ಯೋಚನಾ ಮಗ್ನನಾಗಿರುವುದನ್ನು ಕಂಡು, ಏನು ಇನ್ನೂ ನೀವು ಮಲಗಲಿಲ್ವಾ? ಆ ಲ್ಯಾಪ್ಟಾಪ್ನ ಬದಿಗಿಟ್ಟು ಸುಮ್ಮನೆ ಮಲಗಬಾರ್ದಾ ಎಂದು ಗೊಣಗುಟ್ಟುತ್ತಲೇ ಹಾಸಿಗೆ ಸರಿಪಡಿಸುತ್ತಾ ಇದ್ದವಳನ್ನು ಸೂಕ್ಷ್ಮವಾಗಿ ಹಿಂದಿನಿಂದ ಗಮನಿಸುತ್ತಿದ್ದವನ ಮುಖದ ಮೇಲೆ ಮಂದಹಾಸ ಮೂಡಿತ್ತು. ತಾನು ಕಂಡುಕೊಳ್ಳಬೇಕಾಗಿರುವ ದಾರಿ ಯಾವುದು ಎಂಬುದು ಅವನಿಗಾಗಲೇ ಹೊಳೆದಿತ್ತು. ಆದರೆ ತಾವು ಹಿಡಿದಿರುವ ದಾರಿಯಿಂದಾಗಿ ಮುಂದೆ ಅವರಿಬ್ಬರ ಜೀವನ ಯಾವ.